ನೋಡಿ, ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ವಿಶೇಷವಾಗಿ ಹಿಂದೂಗಳ ಮೇಲೆ ನಿರಂತರವಾಗಿ ದಬ್ಬಾಳಿಕೆ ಮಾಡೋದು ಇವತ್ತು ಕೂಡ ಮತ್ತು ಮುಂದುವರಿತಾ ಇದೆ. ಶ್ರೀಕಾಂತ್ ಪೂಜಾರಿ ಮೇಲೆ ಕೇಸ್ ಆಗಿದೆ ಅನ್ನೋ ಕಾರಣಕ್ಕಾಗಿ, Karasevak ನ ಮೇಲೆ ಕೇಸ್ ಆಗಿದೆ ಆಗಿದೆ ಅಂತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ್ಯ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಎಲ್ಲ ಹಿಂದೂ ಪರ ಸಂಘಟನೆಗಳ ಕಾರ್ಯಕರ್ತರು ಸೇರಿ ಪ್ರತಿಭಟನೆ ಮಾಡೋದು ಇವತ್ತು ಹಕ್ಕು, ನಮ್ಮ ಜನ್ಮಸಿದ್ಧ ಹಕ್ಕು. ಅದು ಪ್ರತಿಭಟನೆ ಮಾಡಬೇಕಾದಂಥದ್ದು ನಮ್ಮ ಹಕ್ಕನ್ನು ಹಕ್ಕನ್ನು ಕೂಡ ಮೊಕಟುಗೊಳಿಸುವಂಥ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ವಿನಾಕಾರಣ ಕೇಸನ್ನು ದರ್ಜು ಮಾಡ್ತಕ್ಕಂಥ ಕೆಲಸ ಇವತ್ತು ದೇಶದಲ್ಲಿ ಸಾವಿರಾರು ಕಡೆ ಪ್ರತಿಭಟನೆಗಳಾಗ್ತವೆ. ಹಾಗಾದರೆ ಇನ್ನು ಮುಂದೆ ಪ್ರತಿಭಟನೆ ಎಲ್ಲಕ್ಕೂ ಎಲ್ಲರ ಮ್ಯಾಗೂ ಕೇಸ್ ಮಾಡುವಂಥ ಪ್ರವೃತ್ತಿಯನ್ನು ಕಾಂಗ್ರೆಸ್ ಪಾರ್ಟಿ ಸರ್ಕಾರ ಇವತ್ತು ರಾಜ್ಯದಲ್ಲಿ ಮೈಗೂಡಿಸ್ಕೊಳ್ಳುವಂಥ ಕೆಲಸವನ್ನು ನೋಡ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಯಾರಾದರೂ ಅವ್ರ ವಿರುದ್ಧ ಬಂದರೆ ಅವ್ರ ಮೇಲೆ ಕೇಸ್ ಮಾಡುವಂಥದ್ದು, ಇವತ್ತು ಹೋರಾಟ ಮಾಡೋಕತ್ರ ಅವ್ರ ಮೇಲೆ ಕೇಸ್ ಮಾಡುವಂಥದ್ದು, ಅಲ್ಟಿಮೇಟ್ಲಿ ಏನು ಸಾಧಿಸಕೊಂಟಾರ ಅನ್ನುವಂಥದ್ದು ಅರ್ಥ ಆಗ್ತಿಲ್ಲ. ಇದು ಕಾಲಚಕ್ರ ಒಂದ್ಸಲ ಅರ್ಥ ಮಾಡ್ಕೋಬೇಕು. ಇದು ಕಾಲಚಕ್ರ ಇರುತ್ತೆ. ಇವತ್ತು ನೀವಿದ್ದೀರಿ, ಇನ್ನು ಆರು ತಿಂಗಳದಾಗ ಏನಾಕೈತೆ ಗೊತ್ತಿಲ್ಲ ನಿಮ್ಮ ಭವಿಷ್ಯ. ಅವಾಗ ನಾವು ಹೀಗೆ ಮಾಡ್ಬೇಕಾ ಅನ್ನೋತಕ್ಕಂಥ ಯೋಚನೆಯನ್ನು ದಯವಿಟ್ಟು ತರ್ತಕ್ಕಂಥದ್ದನ್ನು ಮಾಡಬೇಡ್ರಿ. ಯಾಕಂದರೆ ಈ ರೀತಿಯಾದಂಥ ಚಟುವಟಿಕೆಗಳು ಸರಿಯಲ್ಲ. ಪ್ರಜಾಪ್ರಭುತ್ವದಲ್ಲಿ ವಿರೋಧ ಪಕ್ಷವಾಗಿ ನಾವು ಏನು ಹೋರಾಟ ಮಾಡಬೇಕು, ನಾವು ಹೋರಾಟವನ್ನು ಮಾಡಿದ್ದೇವೆ. ನಿಮಗೇನು ಹೇಳಬೇಕು ಹೇಳ್ರಿ. ಆದರೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ Siddaramaiah ನವರಾಗಲಿ, ಗೃಹ ಸಚಿವರಾಗಿರ್ತಕ್ಕಂಥ ಈ ಪರಮೇಶ್ವರ್ ಅವರು ಇವತ್ತು ಎಷ್ಟು ಸುಳ್ಳು ಹೇಳಿದ್ರೆ ಹಾಗಾದ್ರೆ ನೀವು ಜನರ ಮುಂದೆ ಅವನ ಮೇಲೆ ಹದಿನಾರು ಕೇಸುಗಳದ ಅಂತ, ಹದಿನಾರು ಕೇಸ್ ಇದ್ದಿದ್ದು ನಿಜ. ಆದರೆ ನೀವು ಅದನ್ನು ಎಲ್ಲಿವರೆಗೂ ಹೇಳಿಲ್ಲ. ಇವತ್ತು ಕೇವಲ ಹದಿನೈದು ಕೇಸುಗಳಲ್ಲಿ ಅವರು ಸಂಪೂರ್ಣ ನಿರ್ದೋಷಿಯಾಗಿ ಬಿಡುಗಡೆ ಆಗಿದ್ದಾರೆ. ಅದನ್ನು ನೀವೆಲ್ಲಾದರೂ ಹೇಳಿದ್ರಾ? ಅದನ್ನು ಹೇಳುವಂಥ ಕೆಲಸ ಮಾಡಲಿಲ್ಲ. ಅಂದರೆ ಜನರನ್ನು ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸ, ಜನರಿಗೆ ಮೋಸ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಮಾಡಿದ್ದೀರಿ. ಹಾಗಾದರೆ ನಿಮ್ಮ ಮ್ಯಾಗೂ ಎಫ್ I R ಮಾಡ್ಬೇಕಾ? ಈಗ ನಾವು ಯೋಚನೆ ಮಾಡಬೇಕಾಗತ್ತೆ. ನೀವು ಹೋರಾಟ ಮಾಡಿದವ್ರ ಮ್ಯಾಗ ಎಫ್ I R ಮಾಡ್ತೀರಿ ಅಂದರೆ ಸುಳ್ಳು ಹೇಳ್ದವ್ರ ಮ್ಯಾಗ ಯಾಕೆ ಎಫ್ I R ಮಾಡಬಾರ್ದು? ಅದು ಚೀಟಿಂಗ್ ಕೇಸ ಅಂತ ಆಗುತ್ತೆ ಜನರು. ಅದು ನೀವು ಒಂದು ಜವಾಬ್ದಾರಿಯುತವಾಗಿರ್ತಕ್ಕಂಥ ಸ್ಥಾನದಲ್ಲಿದ್ದು ರಾಜ್ಯದ ಜನರ ದಿಕ್ಕು ತಕ್ಕ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನು ನೀವೇನು ಮಾಡಾಕತ್ತೀರಿ? ಇದನ್ನು ಯಾವುದೂ ಕೂಡ ಒಪ್ಪತಕ್ಕಂಥ ಕಾರಣ ಅಲ್ಲ. ಹಾಗಾದರೆ ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲಿ ಹೋರಾಟ ಮಾಡ್ತೀರಿ, ಮಾಡಿರಿ, ಎಷ್ಟು ಕೇಸ್ ಮಾಡ್ತೀರಿ ಮಾಡಿರಿ ಎಲ್ಲರ ಮ್ಯಾಗ. ಹಾಗಾದರೆ ಏನು ಕೇಸ್ಲಿಂದ ಇದನ್ನು ಸೊಲ್ಯೂಷನ್ ಆಗುತ್ತಾ? ಇದು ಯಾವುದೂ ಕೂಡ ಈ ರೀತಿಯಾದಂಥ ಕೇಸ್ ಹಾಕೋ ಮುಖಾಂತರ ಕಾರ್ಯಕರ್ತರನ್ನು, ಪ್ರಮುಖರನ್ನು ಹೆದರ್ಸು ಬೆದರಿಸುವಂಥದ್ದಕ್ಕೆ ಇದು ಯಾವುದೂ ಮಣೆಯಂಗಿಲ್ಲ. ಇಂಥ ಹತ್ತಾರು ಕೇಸುಗಳನ್ನು ನಾವು ಮೈಮೇ ಹಾಕೊಂಡೆ ಇವತ್ತು ಇಲ್ಲಿ ಬಂದು ನಿಂತೇವೆ. ಈ ಈ ಕೇಸು ಇನ್ನೂ ಎರಡು ಕೇಸ್ ಹಾಕಿರಿ, ಅದ್ರ ಮ್ಯಾಗ ಏನೂ ಬಗ್ಗುವಂಥ ಪ್ರಶ್ನೆ ಇಲ್ಲ ಅನ್ನುವಂಥದ್ದನ್ನು ಕೂಡ ಸರ್ಕಾರಕ್ಕೆ ಅಷ್ಟೇ ಸ್ಪಷ್ಟವಾಗಿ ನಾನು ಹೇಳೋಕ್ಕೆ ಇಚ್ಛೆಪಡ್ತೇನೆ. ಈ ರೀತಿಯಾದಂಥ ಕೇಸ್ಗಳಿಂದ ಏನನ್ನೂ ಕೂಡ ಸಾಧಿಸೋಕ್ಕಾಗಲ್ಲ. ನೀವು ದಮನಕಾರಿ ನೀತಿ, ಹಿಟ್ಲರ್ ರೂಲ್ ಅಂತ ಏನಂತೀರಿ, ಆ ಹಿಟ್ಲರ್ ರೂಲ್ ಮಾಡುವಂಥ ಪ್ರವೃತ್ತಿನ ಇವತ್ತು ಮನ್ಗ ಮೈಗೂಡಿಸುವಂಥ ಕೆಲಸವನ್ನು ಮಾಡಿದ್ದೀರಿ. ಹಾಗಾದರೆ ನಿಮ್ಗೆ ಅವತ್ತು ಹುಬ್ಬಳ್ಳಿ ಗಲಭೆ ಆಗಿತ್ತು, ಹಳೆ ಹುಬ್ಬಳ್ಳಿಯಲ್ಲಿ ಗಲಭೆ ಆಗಿತ್ತು, ಇವತ್ತು ಅವ್ರನ್ನ ಅಮಾಯಕರಂತ ಹೇಳ್ತೀರಿ. ಪಿ ಎಫ್ ಐನಲ್ಲಿ ಬಿಡುಗಡೆ ಮಾಡಿದ್ರೆ ಅವ್ರು ಅಮಾಯಕರಂತ ಹೇಳ್ತೀರಿ. ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಮಾಡಿದ್ರೆ ನನ್ನ ಸೋದರ ಅಂತ ಹೇಳ್ತೀರಿ. ಇಲ್ಲಿ ಹಿಂದೂಪರ ಸಂಘಟನೆ ಪರವಾಗಿ ಮಾಡಿರ್ತಕ್ಕಂಥವ್ರ ಮ್ಯಾಗ ಎಫ್ I R ದರ್ಜು ಮಾಡಿ ಕಾನೂನು ಕ್ರಮ ತಗೋಬೇಕನ್ನತಕ್ಕಂಥ ಕಾಂಗ್ರೆಸ್ ಅಂದರೆ ಇವತ್ತು ಯಾರು ಮಾಡ್ಯಾರ ಕೇಸು? ಇವತ್ತು ಕಾಂಗ್ರೆಸ್ಸಿನ ಅಧ್ಯಕ್ಷರು, ಕಾಂಗ್ರೆಸ್ಸಿನ ಮುಖಂಡರು ಸೇರಿ ಯಾರು ಹೋರಾಟಗಾರರಿದ್ದು ನಾವು ಹೋರಾಟವನ್ನು ಮಾಡ್ತಿದ್ವಿ, ನಮ್ಮ ಮೇಲೆ ಕೇಸ್ ಮಾಡುವಂಥದ್ದು ಪ್ರವೃತ್ತಿಯನ್ನು ನೀವು ಬೆಳೆಸ್ಕೊಂಡಿದ್ರಿ, ಮಾಡಿರಿ. ಮುಂದೆ ಬರ್ತಕ್ಕಂಥ ದಿನದಲ್ಲೇ ಜನನೇ ಇದಕ್ಕೆ ತಕ್ಕದಾದಂಥ ಉತ್ತರವನ್ನು ಕೊಡ್ತಾರೆ ಅನ್ನೋಂಥ ವಿಶ್ವಾಸ ನನಗಿದೆ.